ಈ ದಿನ ಗಂಗನಮಿದ್ದೆಯ ಏನು ನಮ್ಮ ಚಿಕ್ಕಬಳ್ಳಾಪುರದ ವಾರ್ಡ್ ನಂಬರ್ 7ರಲ್ಲಿ ಗಂಗಾದೇವಿ ದೇವರ ಒಂದು 15ನೇ ಜಾತ್ರಾ ಮಹೋತ್ಸವ ನಡೀತಾ ಇತ್ತು. ಇದಕ್ಕೆ ನನ್ನ ಎಲ್ಲ ಸ್ನೇಹಿತರು, ನನ್ನ ತಾಯಂದರು ಎಲ್ಲರೂ ಬರಲೇಬೇಕು ಅಂತ ಹೇಳಿದ್ರು. ಬಂದೆ, ಪೂಜೆಯಲ್ಲಿ ಪಾಲ್ಗೊಂಡೆ. ಇಡೀ ನನ್ನ ಚಿಕ್ಕಬಳ್ಳಾಪುರದ ಜನತೆಗೆ ಈ ಗಂಗಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡಿದ್ದೀನಿ. ತುಂಬ ಅದ್ಧೂರಿಯಾಗಿ, ತುಂಬ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಎಲ್ಲ ವಾರ್ಡ್ನ ಎಲ್ಲ ನಾಗರಿಕರು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಮುಖಾಂತರ ಹೇಳ್ತೀನಿ.
7ನೇ ವಾರ್ಡ್ ಗಂಗನಮಿದ್ದೆ, ಚಿಕ್ಕಬಳ್ಳಾಪುರ. ನನ್ನ ಹೆಸರು ನಾಗೇಶ್ ಅಂತ. ನಾವು ಇಲ್ಲಿ ನನಗೆ ಹುಷಾರು ಬಂದಾಗಿಂದ ಸುಮಾರು ಒಂದು 15 ವರ್ಷಗಳಿಂದ ನಾವು ಇಲ್ಲಿ ದೇವರ ಕಾರ್ಯಕ್ರಮಗಳು ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಒಳ್ಳೆ ಅಭಿವೃದ್ಧಿ ಕಂಡಿದೆ ದೇವಸ್ಥಾನ. ಒಳ್ಳೆ ಜನ ಬರ್ತಾರೆ. ದಿನ ಶುಕ್ರವಾರ ಗುರುವಾರ ಬಂದು ಸುಮಾರು ಒಂದು 200ರಿಂದ 300 ಜನ ಇಲ್ಲಿ ಸೇರ್ತಾರೆ.
ಪೂಜೆ ಮಾಡ್ಕೊಂಡು
ಹಾಗಾಗಿ ಇವತ್ತು ಹೋಮ ಮತ್ತು 15ನೇ ವಾರ್ಷಿಕೋತ್ಸವ ಇದ್ದಿದ್ದರಿಂದ ಹೋಮ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ. ಇದ್ರ ಪ್ರಯುಕ್ತ ನಮ್ಮ ಸಂದೀಪ್ ಅಣ್ಣ ಅವ್ರನ್ನ ಕರೆದಾಗ ಸಂದೀಪ್ ರೆಡ್ಡಿ ಅಣ್ಣ ಅವ್ರನ್ನ ಅವ್ರು ಸಂತೋಷವಾಗಿ ಒಪ್ಕೊಂಡು ಬಂದು ಒಂಥರ ನಮ್ಮ ಗಂಗನಮಿದ್ದೆಯಲ್ಲಿ ಹಬ್ಬದ ವಾತಾವರಣ ಕಂಡು ಬಂತು.
ಸರ್, ಇವತ್ತು ಗಂಗನಮಿದ್ದೆಯಲ್ಲಿ 15ನೇ ವಾರ್ಷಿಕೋತ್ಸವನ ಹಮ್ಮಿಕೊಂಡಿದ್ವಿ. ತುಂಬ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ನಮ್ಮ ಸಂದೀಪ್ ರೆಡ್ಡಿ ಅಣ್ಣವರು ಬಂದಿದ್ದರು. ನಾವೇನು ಹೇಳ್ತೀವಿ ಅಂದರೆ, ಬರೀ ನಮ್ಮ 7ನೇ ವಾರ್ಡೆ ಅಲ್ದಿರ ಇಡೀ ಚಿಕ್ಕಬಳ್ಳಾಪುರ ಸಮಸ್ತ ಜನತೆಗೂ ನಮ್ಮ ಗಂಗಮ್ಮ ತಾಯಿ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆರೋಗ್ಯ ಕೊಟ್ಟು ಒಳ್ಳೆ ಕಾಪಾಡ್ಕೊಂಡ್ಬರಲಿ ಅಂತ ನಾವು ಆಶಿಸ್ತೀವಿ.
ಈ ದೇವಸ್ಥಾನ ಎಷ್ಟು ಬಗ್ಗೆ ಒಂದ್ ಸ್ವಲ್ಪ ಹೇಳ್ಕೊಡಿ.
ಸರ್, ಇದು 15 ವರ್ಷದಿಂದ
30 ವರ್ಷದಿಂದ
30 ವರ್ಷದಿಂದ ಇಲ್ಲಿ ದೇವ್ರು ನಿಲ್ಲಿಸಿದ್ದಾರೆ. ಅದೇ ಸ್ವಲ್ಪ ನಾವು ಅದ್ದೂರಿಯಾಗಿ ಒಂದು 15 ವರ್ಷಗಳಿಂದ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಬಾಡಿಗೆ ಮನೇಲಿದ್ರೆ, ಬಾಡಿಗೆ ಮನೆಯಿಂದ ನಮ್ಮ ಯಜಮಾನರು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಮಾಡ್ತಾಯಿದ್ರು. ಹಂಗೆ ನಮಗೇನು ದೇವ್ರ ಭಕ್ತಿಯಿಂದ ಮಾಡಬೇಕು ಅಂತ ಭಕ್ತಿ ಬಂತು. ಅವ್ರು ಜಮೀನು ತಗೊಂಡು ಸ್ವಂತ ದೇವಸ್ಥಾನ ಕಟ್ಕೊಂಡು ಪೂಜೆ ಮಾಡ್ತಾರೆ.
ಈ ದೇವಸ್ಥಾನಕ್ಕೆ ಬರೋದು
ಇವತ್ತು ಎಲ್ಲ ಹೋಮಗಳೇ, ಗಂಗೆ ಪೂಜೆ, ಹೋಮಗಳೆಲ್ಲ ಎಲ್ಲ ಮಾಡ್ಸಿದ್ದೀವಿ ಸರ್.
ಮತ್ತು ದುರ್ಗಾ ಹೋಮ, ಅಮ್ಮನಿಗೆ ಅಭಿಷೇಕ
ಎಲ್ಲ ಮಾಡ್ಸಿದ್ದೀರಾ?
ಎಲ್ಲ ಮಾಡ್ಸಿದ್ವಿ.
ತಿಂಗಳು ತಿಂಗಳನು
ಪ್ರತಿ ವರ್ಷ ಇದೇ ರೀತಿ?
ವರ್ಷ ವರ್ಷ
ತಿಂಗಳನು ದುರ್ಗಾ ಹೋಮ ಮಾಡಿಸ್ತೀವಿ.
ತಮ್ಮ ಹೆಸರಮ್ಮ?
ನಮ್ಮ ಹೆಸರು ಇದು ರತ್ನಮ್ಮ ಅಂತ.